ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ Sahamata Kalike ಚಾನಲ್ಗೆ ಸ್ವಾಗತ. ಅಲ್ಪಸಂಖ್ಯಾತರ ನಿರ್ದೇಶನಾಲಯದ ಅಡಿಯಲ್ಲಿ ಬರ್ತಕ್ಕಂಥ ಸೊ ಅತಿಥಿ ಶಿಕ್ಷಕರು ಉಪನ್ಯಾಸಕರ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಿ ನೀವು ಆಲ್ರೆಡಿ ಎಕ್ಸಾಮನ್ನು ಬರೆದಿದ್ದೀರ. ಸೊ ಅದರದ್ದು ಕೀ ಉತ್ತರಗಳಿಗಾಗಿ ಯಾರೆಲ್ಲ ವೇಟ್ ಮಾಡ್ತಾ ಇದ್ರಲ್ಲ, ಇವತ್ತಿನ ದಿನ ಏನು ಮಾಡ್ತಾ ಇದ್ದಾರೆ, ಕೀ ಉತ್ತರಗಳನ್ನು ಅನೌನ್ಸ್ ಮಾಡಿದ್ದಾರೆ, ಅಫಿಷಿಯಲ್ ಆಗಿ ಅನೌನ್ಸ್ ಮಾಡಿದ್ದಾರೆ. ಸೊ ಅದರ ಜೊತೆಗೆ ಸೊ ಅಬ್ಜೆಕ್ಷನ್ ಕೂಡ ಹಾಕ್ಬೋದು ನೀವು. ಯಾವೆಲ್ಲ ಪ್ರಶ್ನೆಗಳು ನಿಮಗೆ ಡೌಟ್ಸ್ ಇರ್ತವೆ ಅಥವಾ ಅವರು ಸರಿ ಇದ್ದರೂ ಕೂಡ ಅವ್ರು ಏನಾದರೂ ತಪ್ಪು ಕೊಟ್ಟಿದ್ರೆ ನೀವು ಅವನ್ನ ಅಬ್ಜೆಕ್ಷನ್ ಹಾಕ್ಬೇಕು. ಅದಕ್ಕೆ ನಿಖರವಾದ ಸೊ ಸಾಕ್ಷಿ ಸಮೇತ ಏನು ಮಾಡ್ಬೇಕಲ್ಲ ಅಪ್ಲೋಡ್ ಮಾಡ್ಬೇಕಾಗತ್ತೆ. ಸೊ ಅದನ್ನು ಅಬ್ಜೆಕ್ಷನ್ ಹಾಕೋದು, ಆಕ್ಷೇಪಣೆ ಸಲ್ಲಿಸೋದು ಹೇಗೆ ಅಂತಲೂ ಕೂಡ ನಾವಿಲ್ಲಿ ಏನು ಮಾಡೋಣ, ಸೊ ಒಂದೊಂದಾಗಿ ನೋಡ್ತಾ ಹೋಗೋಣ. ಸೊ ವಿಡಿಯೋವನ್ನು ಕೊನೆವರೆಗೆ ನೋಡ್ತಾ ಬನ್ನಿ. ಸೊ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ. ಸೊ ಬನ್ನಿ ಯಾವ ರೀತಿ ಚೆಕ್ ಮಾಡೋದಂತ ನೋಡ್ತಾ ಹೋಗೋದಾದರೆ, ಸೊ ಮೊದಲೇದಾಗಿ ನೀವೇನು ಮಾಡಬೇಕಿಲ್ಲ, ಕ್ರೋಮ್ ಅಥವಾ ಗೂಗಲಲ್ಲಿ ಹೋಗ್ಬಿಟ್ಟು ಇದನ್ನು ಏನು ಮಾಡಿರಿ, ಸೊ ಅಡ್ರೆಸ್ಸನ್ನು ಟೈಪ್ ಮಾಡ್ಕೊಳ್ಳಿ. ಸೊ ಇಲ್ಲಾಂದ್ರೆ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಅಂತ ಕೂಡ ಟೈಪ್ ಮಾಡ್ಕೋಬೋದು. ಅಂದ್ರೆ ಇಲ್ಲೇ ಇತ್ತೀಚಿನ ಸುದ್ದಿಗಳಂತ ಕೊಟ್ಟಿರ್ತಾರೆ, ಇತ್ತೀಚಿನ ಸುದ್ದಿಗಳು ಮತ್ತಷ್ಟು ಓದಿ ಅಂತ ಕೊಟ್ಟಿರ್ತಾರೆ. ಸೊ ಲೆಫ್ಟ್ ಸೈಡಿಗೆ ಬಂದ್ಬಿಟ್ರೆ ಇತ್ತೀಚಿನ ಸುದ್ದಿಗಳು ಮತ್ತು ಇಲ್ಲಿ ಮತ್ತಷ್ಟು ಓದಿ ಅಂತ ಕೊಟ್ಟಿರ್ತಾರೆ. ನೀವು ಮತ್ತಷ್ಟು ಓದಿ ಅಂತ ಇರುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ಬಿಟ್ರೆ ಈ ರೀತಿ ಬರ್ತದೆ. ಇದನ್ನ ಏನು ಮಾಡ್ಬೋದು ನೀವು ಒಂದೊಂದಾಗಿ ಡಿಟೇಲ್ ಆಗಿ ನೋಡ್ತಾ ಹೋಗ್ಬೋದು. ಇಲ್ಲಿ ಕೊಟ್ಟಿರ್ತಾರೆ ನೋಡ್ರಿ, ಇಲ್ಲಿ ಏನು ಮಾಡ್ಬೋದು ನೀವು ಒಂದೊಂದಾಗಿ ಡಿಟೇಲ್ ಆಗಿ ನೋಡ್ತಾ ಹೋಗ್ಬೋದು. ಇಲ್ಲಿ ಕೊಟ್ಟಿರ್ತಾರೆ ನೋಡ್ರಿ ಇಲ್ಲಿ. ಸೊ ಅತಿಥಿ ಶಿಕ್ಷಕರ ಪ್ರವೇಶ ಪ್ರಶ್ನೆ ಪತ್ರಿಕೆ ಅಂತ ಕೊಟ್ಟಿದ್ದಾರೆ, ಅದನ್ನು ಕೂಡ ಚೆಕ್ ಮಾಡ್ಕೋಬೋದು ನೀವು. ಸೊ ನಮಗೆ ನಿಮಗೆ ಏನು ಬೇಕಾಗಿರೋದು ಈಗ, ಸೊ ಇದ್ರ ಮೇಲೆ ಕ್ಲಿಕ್ ಆದ ತಕ್ಷಣ ಏನು ಬರುತ್ತೆ ಇಲ್ಲಿ, ಸೊ ನೀವು ಓಪನ್ ಮಾಡ್ತಾ ಬರ್ಬೋದು ನೀವು ಇಲ್ಲಿ. ಇಲ್ಲಿ ಗಮನಿಸ್ಬೋದು ನೀವು, ಈ ರೀತಿ ಓಪನ್ ಆದ ತಕ್ಷಣ ಎಲ್ಲ ಕೀ ಆನ್ಸರ್ಗಳನ್ನು ಕೂಡ ಕೊಟ್ಟಿದ್ದಾರೆ ಇಲ್ಲಿ. ಸೊ ಇಲ್ಲಿ ಯಾವುದೇ ರೀತಿ ಗ್ರೇಸ್ ಅಂಕ ಕೂಡ ಸಿಕ್ಕಿರೋದಿಲ್ಲ. ಈ ರೀತಿ ನೀವೇನು ಮಾಡೋದು ಎಲ್ಲವನ್ನು ಸೊ ನಿಮ್ಮ ಒ ಎಮ್ ಆರ್ ಶೀಟ್ ಪ್ರಕಾರ ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡ್ಕೊಂಡ ತಕ್ಷಣ ಏನಾದರೂ ಅಲ್ಲಿ ಸೊ ತಪ್ಪು ಕಂಡು ಬಂದರೆ ನೀವೇನು ಮಾಡಿ ಸೊ ಅಬ್ಜೆಕ್ಷನ್ ಕೂಡ ಸಲ್ಲಿಸ್ಬೋದು. ಸೊ ಅಬ್ಜೆಕ್ಷನ್ ಯಾವ ರೀತಿ, ಆಕ್ಷೇಪಣೆ ಯಾವ ರೀತಿ ಸಲ್ಲಿಸೋದು ಅಂತ ಅಂತ ಒಂದೊಂದಾಗಿ ಇಲ್ಲಿ ನೋಡೋದಾದರೆ, ಸೊ ನೀವು ಮತ್ತೆ ಏನು ಮಾಡಿ ಬ್ಯಾಕ್ ಹೋಗಿ, ಇಲ್ಲಿ ಬ್ಯಾಕ್ ಹೋಗಿಬಿಟ್ಟು ಏನು ಮಾಡ್ಬೋದು ನೀವು ಇಲ್ಲಿ ಇಲ್ಲಿ ಫಸ್ಟ್ ಕಾಣ್ತಕ್ಕಂಥ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಕೊಟ್ಟಿದ್ದಾರೆ ನೋಡ್ಬೋದು ನೀವು ಇಲ್ಲಿ. ಸೊ ಅತಿಥಿ ಶಿಕ್ಷಕರು ಮತ್ತು ಉಪನ್ಯಾಸಕರ ಆಯ್ಕೆಗಾಗಿ ದಿನಾಂಕ ಒಂದು ಆರು ಎರಡು ಸಾವಿರದ ಇಪ್ಪತ್ತೈದರಂದು ನಡೆದ ಸಾಮಾನ್ಯ ಪ್ರವೇಶ ಪರೀಕ್ಷೆಯ ಕೀ ಉತ್ತರಗಳಿಗೆ ಆಕ್ಷೇಪಣೆ ಸಲ್ಲಿಸಲು ಇಲ್ಲಿ ಕೊಟ್ಟಿದ್ದಾರಲ್ಲ, ಆಕ್ಷೇಪಣೆ ಸಲ್ಲಿಸಲು ಸೊ ನಮೂನೆ ಅಂತ ಕೊಟ್ಟಿದ್ದಾರೆ. ಇದರಲ್ಲೇ ಕೂಡ ಏನು ಮಾಡಿದ್ರಲ್ಲ ಲಿಂಕನ್ನು ಕೂಡ ಬಿಟ್ಟಿದ್ದಾರೆ. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ ನೀವು ಇದ್ರ ಮೇಲೆ. ಸೊ ಓಪನ್ ಆದ ತಕ್ಷಣ ಇಲ್ಲಿ ಕೊಡ್ತಾರೆ ನೋಡಿ, ಸಂಪೂರ್ಣವಾಗಿ ಡೀಟೇಲ್ ಆಗಿ ನೋಡ್ತಾ ಬರ್ಬೇಕು ನೀವು ಇಲ್ಲಿ. ಸೊ ಯಾವ ರೀತಿ ನೀವು ಅಬ್ಜೆಕ್ಷನ್ ಹಾಕ್ಬೋದಪ್ಪ ಅಂದ್ರೆ, ಸೊ ಇಲ್ಲಿ ಕೊಟ್ಟಿದ್ದಾರೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ಸಾಲಿನ ಅಲ್ಪಸಂಖ್ಯಾತರ ನಿರ್ದೇಶನಾಲಯದ ಅಧೀನದ ವಿವಿಧ ಶಾಲೆಗಳ ಮತ್ತು ಅಥವಾ ಕಾಲೇಜುಗಳ ಅತಿಥಿ ಶಿಕ್ಷಕರು ಮತ್ತು ಉಪನ್ಯಾಸಕರ ಆಯ್ಕೆಗಾಗಿ ಸೊ ಒಂದು ಆರರಂದು ಆಲ್ರೆಡಿ ಎಕ್ಸಾಮ್ ನಡೆದೈತಿ. ಪ್ರವೇಶ ಪರೀಕ್ಷೆ ಆಕ್ಷೇಪಣೆ ಸಲ್ಲಿಸಲು ನಮೂನೆ ಅಂತ ಕೊಟ್ಟಿದ್ದಾರೆ. ನೀವು ಒಂದೊಂದಾಗಿ ಇದನ್ನ ಸ್ಕ್ರೋಲ್ ಮಾಡ್ತಾ ಹೋಗ್ಬೇಕು ನೀವು ಇಲ್ಲಿ.
ಸೊ ಈ ರೀತಿ ಸ್ಕ್ರೋಲ್ ಮಾಡ್ತಾ ಹೋದ್ರೆ ಇಲ್ಲಿ ಕೊಟ್ಟಿರ್ತಾರೆ ಅವರು. ಸೊ ಡಿಸ್ಟಿಕ್ ನೇಮ್, ನೀವು ಮೊದಲು ಯಾವ ಡಿಸ್ಟಿಕ್ಕಿಗೆ ಅಪ್ಲೈ ಮಾಡಿ ಎಕ್ಸಾಮನ್ನು ಬರ್ದಿರ್ತಲ್ಲ ಆ ಡಿಸ್ಟಿಕ್ಕನ್ನು ಆಯ್ಕೆ ಮಾಡ್ಕೋಬೇಕು. ಸೊ ಉದಾಹರಣೆ ಯಾವುದಾದ್ರೂ ಡಿಸ್ಟಿಕ್ ನೀವು ನೀವು ಯಾವ ಡಿಸ್ಟಿಕ್ನವರಾಗಿರ್ತಾರಲ್ಲ ಆ ಡಿಸ್ಟಿಕ್ಕನ್ನು ಏನು ಮಾಡಿರಿ, ಇಲ್ಲಿ ಕೊಟ್ಟಿರ್ತಕ್ಕಂಥ ಸೊ ಡಿಸ್ಟಿಕ್ ಮೇಲೆ ಏನು ಮಾಡಿರಿ ಆಯ್ಕೆ ಮಾಡ್ತಾ ಬನ್ನಿ. ಡಿಸ್ಟಿಕ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಸೊ ಹಂಗೆ ನೆಕ್ಸ್ಟ್ ಸ್ಟೆಪ್ ಏನು ಬರುತ್ತೆ ಮುಂದುವರೆದು ನೋಡ್ತಾ ಹೋಗ್ಬೋದು. ಕ್ಯಾಂಡಿಡೇಟ್ ರಿಜಿಸ್ಟರ್ ನಂಬರ್, ನಿಮ್ಮ ಇರ್ತಕ್ಕಂಥ ಕ್ಯಾಂಡಿಡೇಟ್ ರಿಜಿಸ್ಟರ್ ನಂಬರ್ನ ಏನು ಮಾಡ್ಬೇಕು ನೀವು ಇಲ್ಲಿ ಸೊ ಇಲ್ಲಿ ನಮೂದು ಮಾಡಬೇಕು. ಸೊ ಅದರ ಜೊತೆಗೆ ಕ್ಯಾಂಡಿಡೇಟ್ ನೇಮ್, ಸೊ ಅಂದ್ರೆ ನಿಮ್ಮದು ಹಾಲ್ ಟಿಕೆಟಲ್ಲಿ ಯಾವ ಥರ ಇರುತ್ತೋ ಅದೇ ಥರ ಇಲ್ಲಿ ಏನು ಮಾಡಿರಿ, ಸೊ ಇಲ್ಲಿ ನಿಮ್ಮ ಹೆಸರನ್ನು ಕೂಡ ಬರೀಬೇಕಾಗುತ್ತೆ. ಕ್ಯಾಂಡಿಡೇಟ್ ನೇಮ್ ಅಂತ ಕೂಡ ಡೀಟೇಲಾಗಿ ಬರೀರಿ ಅಲ್ಲಿ ಹಾಲ್ ಟಿಕೆಟಲ್ಲಿ ಇರ್ತಕ್ಕಂಥದ್ದನ್ನು. ಇದಾದ ನಂತರ ಸೊ ಇಲ್ಲಿ ಒಟ್ಟು ಐದು ಕ್ವಶನ್ಗಳಿಗೆ ಮಾತ್ರ ನೀವೇನು ಹಾಕ್ಬೋದು, ನೀವು ಇಲ್ಲಿ ಅಬ್ಜೆಕ್ಷನ್ ಆಕ್ಷೇಪಣೆ ಸಲ್ಲಿಸ್ತಾ ಬರ್ಬೋದು ನೀವು ಇಲ್ಲಿ. ಸೊ ಮೊದಲನೇದಾಗಿ ನೀವು ಏನು ಮಾಡ್ಬೇಕು, ಯಾವ ಕ್ವಶನ್ಗೆ ಅಬ್ಜೆಕ್ಷನ್ ಸಲ್ಲಿಸ್ತಿರಲ್ಲ, ಸೊ ಮೊದಲನೇದಾಗಿ ನಾನು ಇಲ್ಲಪ್ಪ ನಾನು ಐದನೇ ಕ್ವಶನ್ ಅಥವಾ ನಾಲ್ಕನೇ ಕ್ವಶನ್ ಸೊ ಇದನ್ನು ಮಾಡ್ಬೇಕಂದ್ರೆ ನೀವೇನು ಮಾಡ್ಬೇಕು, ಇಲ್ಲಿ ಮೊದಲು ಅಥವಾ ನಾಲ್ಕನೇ ಕ್ವಶನ್ ಇದನ್ನು ಟಿಕ್ ಮಾಡ್ಕೋಬೇಕು. ನಾಲ್ಕನೇದು ಏನಾದರೂ ಅಬ್ಜೆಕ್ಷನ್ ಹಾಕ್ಬೇಕಂದ್ರೆ ನಾಲ್ಕನೇ ಕ್ವಶನ್ ಮೇಲೆ ಟಿಕ್ ಮಾಡ್ಕೋಬೇಕು. ಇಲ್ಲ ನಾನು ಐದನೇ ಕ್ವಶನ್ಗೆ ಏನಾರ ಇದನ್ನು ಮಾಡ್ತೀವಿ ಅಂದ್ರೆ ಐದನೇ ಕ್ವಶನ್ ಮೇಲೆ, ಎಂಟನೇ ಕ್ವಶನ್ ಮೇಲೆ, ಎಂಟು ಅಂದರೆ ಎಂಟನೇ ಕ್ವಶನ್ ಮೇಲೆ ಕ್ಲಿಕ್ ಹಾಕಬೇಕು. ಇದಾದ ನಂತರ ಇಲ್ಲಿ ಕೊಟ್ಟಿರ್ತಾರೆ. ಇದಾದ ನಂತರ ಏನು ಮಾಡ್ಬೋದು, ಹಾಗೆ ಸ್ಕ್ರೋಲ್ ಮಾಡ್ತಾ ಬಂದರೆ ಸೊ ಒಟ್ಟು ನೂರು ಕ್ವಶನ್ಗಳು ಕೊಟ್ಟಿರ್ತಾರೆ. ಇದರಲ್ಲಿ ಯಾವುದು ನಿಮ್ಮ ಚಾಯ್ಸಿಂಗ್ ಇರುತ್ತೆ, ಯಾವುದಾದ್ರೂ ಯಾವುದು ಮಿಸ್ಟೇಕ್ ಕೊಟ್ಟಿರ್ತಾರಲ್ಲ, ತಪ್ಪು ಕೊಟ್ಟಿರ್ತಕ್ಕಂಥದ್ದಕ್ಕೆ ನೀವು ಸೊ ಸಾಕ್ಷಿ ಸಮೇತ ಉತ್ತರ ಸಹಿತವಾಗಿ ನೀವು ಏನು ಮಾಡ್ಬೇಕಲ್ಲಿ ಸೊ ಅಪ್ಲೋಡ್ ಮಾಡ್ಬೇಕಾಗತ್ತೆ. ಈ ನೂರು ಕ್ವಶನ್ ಆದ ತಕ್ಷಣ ಇಲ್ಲಿ ಕೆಳಗೆ ಕೊಟ್ಟಿದ್ದಾರೆ ನೋಡು, suggested answer for the first objection question. ಅಂದ್ರೆ ಫಸ್ಟ್ ಯಾವ್ದು ಅಬ್ಜೆಕ್ಷನ್, ಉದಾಹರಣೆಗೆ ಒಂದನ್ನು ಆಯ್ಕೆ ಮಾಡಿದ್ರೆ ಸೊ ಒಂದು ಹಾಕ್ರಿ, ಇಲ್ಲ ನಾಲ್ಕನ್ನು ಆಯ್ಕೆ ಮಾಡಿದ್ರೆ ಸೊ ನಾಲ್ಕನ್ನು ಏನು ಮಾಡ್ರಿ ಇಲ್ಲಿ ಸೊ ಆ ಕ್ವಶನ್ ಹಾಕ್ರಿ, ಅಬ್ಜೆಕ್ಷನ್ ಕ್ವಶನ್ ಹಾಕ್ರಿ. ಇದಾದ ನಂತರ ಏನು ಮಾಡ್ಬೇಕು, ಇಲ್ಲಿ ಅದಕ್ಕೆ ಸಂಬಂಧಿಸಿದ ಪಿ ಡಿ ಎಫನ್ನು ಅಟ್ಯಾಚ್ ಮಾಡ್ಬೇಕು. ಆ ಫೈಲನ್ನು ಏನು ಮಾಡ್ಬೇಕು, ಅಟ್ಯಾಚ್ ಮಾಡ್ಬೇಕು. ಸೊ ಅದು ಗೌರ್ಮೆಂಟ್ ಪುಸ್ತಕ ಆಗಿರ್ಬೇಕು ಅಥವಾ ರೆಫರೆನ್ಸ್ ಅದಕ್ಕೆ ಸೊ ಕನ್ಸಿಡರ್ ಮಾಡ್ಬೇಕು. ಅಂಥ ಪುಸ್ತಕದಿಂದ ಮಾತ್ರ ಇನ್ನೇನು ಮಾಡ್ರಿ, ಆ ಪೇಜ್ ನಂಬರ್ ಆ ಪಿ ಡಿ ಎಫ್ ಫೋಟೋ ಕೂಡ ಹಾಕ್ಬೋದು ನೀವು ಇಲ್ಲಿ. ಅದು ಎಷ್ಟು ಇರ್ಬೇಕು ಮ್ಯಾಕ್ಸಿಮಮ್ ಪಿ ಡಿ ಎಫ್ ಅಂದ್ರೆ ಹತ್ತು ಜಿ ಬಿ ಫರ್ ಫೈಲ್, ಅಂದ್ರೆ ಹತ್ತು ಜಿ ಬಿ ತನಕ ಇರುತ್ತೆ. ಹ್ಞೂ ಸೊ ಹಾಕ್ಬೋದು, ಅದೇನು ತೊಂದರೆ ಇಲ್ಲ ನೀವು. ನೆಕ್ಸ್ಟ್ ಏನು ಬರ್ತಾರೆ ನೋಡಿ ಇಲ್ಲಿ, ನೆಕ್ಸ್ಟ್ ಏನು ಕೊಟ್ಟಿದ್ದಾರೆ, ಸೆಕೆಂಡ್ ಕ್ವಶನ್. ಅಂದರೆ ಸೆಕೆಂಡ್ ಯಾವ್ದು ಅಬ್ಜೆಕ್ಷನ್ ಹಾಕ್ತಿರಲ್ಲ ಅದನ್ನ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಅದಕ್ಕೆ ಸಂಬಂಧಿಸಿದ so suggested answer for the second objection question. ಈ ಸೆಕೆಂಡ್ ಕೂಡ ಇದೇ ಥರ ಮಾಡ್ಬೇಕು. ಆಮೇಲೆ ಫೈಲ್ ಅಟ್ಯಾಚ್ ಮಾಡ್ಬೇಕು. ಆಮೇಲೆ ನೋಡಿರಿ ಥರ್ಡ್ ಅಬ್ಜೆಕ್ಷನ್ ಕ್ವಶನ್ ನಂಬರ್ ಹಾಕ್ಬೇಕು. ಇಲ್ಲಿ ಕೊಟ್ಟಿರ್ತಾರೆ ನೋಡಿರಿ, ಇಲ್ಲಿಗೆ ಈ ಕ್ವಶನ್ ಕೂಡ ಕೊಟ್ಟಿದ್ದಾರೆ. ಇಲ್ಲಿ ನೀವು ಯಾವ ಕ್ವಶನ್ ಅಂತಾರೆ ಆ ಕ್ವಶನ್ ಏನು ಮಾಡ್ತಾರೆ ಇಲ್ಲಿ, ಸೊ ನೂರು ಕ್ವಶನ್ ಕೂಡ ಕೊಟ್ಟಿರ್ತಾರೆ. ನಾ ಕ್ವಶನ್ ಆಯ್ಕೆ ಮಾಡ್ಕೋಬೇಕು. ಅದಾದ ನಂತರ ಸೊ ಆಪ್ಷನ್ ಹಾಕ್ಬೇಕು ಇಲ್ಲಿ, suggested answer third option question ಅಂತ ಇಲ್ಲಿ. ಇದಾದ ನಂತರ ಫೈಲನ್ನು ಏನು ಮಾಡ್ಬೇಕು, ಅಪ್ಲೋಡ್ ಮಾಡ್ತಾ ಬರ್ಬೇಕು. ಹೀಗೆ ಒಟ್ಟು ಎಷ್ಟು ಕೊಟ್ಟಿದ್ದಾರೆ ನೋಡ್ತಾ ಬರ್ಬೋದು ನೀವು ಇಲ್ಲಿ. ಸೊ ಫೋರ್ ಆಯಿತು, ಒಟ್ಟು ಫೈವ್ ಕ್ವಶನ್ಗೆ ಏನು ಮಾಡ್ಬೋದು ನೀವು ಇಲ್ಲಿ ಹಾಕ್ತಾ ಬರ್ಬೇಕು. ಸೊ ಅದಾದ ನಂತರ ರಿಮಾರ್ಕ್ ಏನಿರುತ್ತಲ್ಲ ಕೊನೆಯದಾಗಿ ಇಲ್ಲಿ, ಸೊ ರಿಮಾರ್ಕನ್ನು ಬರೆದ್ಬಿಟ್ಟು ಸೊ ಲಾಸ್ಟಿಗೆ ಸಬ್ಮಿಟ್ ಕೊಟ್ಟರೆ ಸೊ ಇದು ಏನಾಗುತ್ತೆ ನಿಮ್ಮದು ಅಬ್ಜೆಕ್ಷನ್ ಇಲ್ಲಿಗೆ ಕಂಪ್ಲೀಟ್ ಆಗುತ್ತೆ. ಇದಾದ ನಂತರ ಏನು ಮಾಡ್ತಾರೆ ಅವರು, ಫೈನಲ್ KeyAnswer, ನಿಮ್ದು ಏನಾದರೂ ಉತ್ತರ ಸರಿಯಾಗಿದ್ದರೆ ಸೊ ಅದನ್ನು ಉತ್ತರ ಕೂಡ ಚೇಂಜ್ ಮಾಡಿ ಬಿಡ್ತಾ ಬರ್ತಾರೆ. ಸೊ ಅದು ಫೈನಲ್ ಆಗಿರ್ತೈತೆ, ಮತ್ತೊಂದು ಸಲ ಅಬ್ಜೆಕ್ಷನ್ ಹಾಕ್ಲಿಕ್ಕೆ ಬರೋಂಗಿಲ್ಲ. ಸೊ ಹೀಗಾಗಿ ನೀವು ಅಬ್ಜೆಕ್ಷನ್ ಈ ರೀತಿ ಸಲ್ಲಿಸ್ತಾ ಬರ್ಬೋದು. ಇನ್ನೊಂದು ಗಮನಿಸ್ಬೇಕು ನೀವು ಇಲ್ಲಿ ಎಷ್ಟನೇ ತಾರೀಕಿನವರೆಗೆ ಐತೆ ಅಂದ್ರೆ ಅದು, ಸೊ ಅದೊಂದು ನೋಡ್ತಾ ಬರ್ಬೇಕು ನೀವು ಇಲ್ಲಿ.
ನಿಮ್ಮ ಆಕ್ಷೇಪಣೆ ಸಲ್ಲಿಸಲು ಕೊನೆಯ ದಿನಾಂಕ ಐದು ಆರು ಎರಡು ಸಾವಿರದ ಇಪ್ಪತ್ತೈದು, ಇದು ಕೊನೆಯ ದಿನಾಂಕ ಆಗಿರ್ತದೆ. ಸೊ ಇಷ್ಟು ಒಳಗಾಗಿ ನೀವೇನು ಮಾಡಬೇಕು? ಅಬ್ಜೆಕ್ಷನ್ನು ಸಲ್ಲಿಸ್ತಾ ಬರಬೇಕು. ಸೊ ಒಟ್ಟಾರೆ ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ಕೊಳ್ತೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು, ನಮಸ್ಕಾರ.